ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ನಾನು ಇವತ್ತು ಹಪ್ಪಳ ಸೀಸನ್ನು ಬೇಸಿಗೆ ಕಾಲ ಬಂದಮೇಲೆ ಎಲ್ಲರೂ ಕೂಡ ಹಾಕ್ತಾನೆ ಇರ್ತೀರ. ಇವತ್ತಿನ ಹಪ್ಪಳ ಹಾಕೋದೇನಪ್ಪ ಡಿಫ್ರೆಂಟ್ ಅಂದರೆ, ಸ್ಟೋವ್ ಮೇಲೆ ಹಿಟ್ಟು ಕುದಿಸೋ ಅಂಥ ಅವಶ್ಯಕತೆಯೇ ಬೇಡ, ಇಷ್ಟು ಗರಿ ಗರಿಯಾಗಿ ಹಪ್ಪಳ ಹಾಕೋಬೋದು ನೋಡಿ. ತಡ ಮಾಡದೆ ವಿಡಿಯೋ ಕೂಡ ನೋಡ್ಕೊಂಡು ಬರೋಣ. ಇವಾಗ ನಾನಿಲ್ಲಿ ಅವಲಕ್ಕಿ ಹಪ್ಪಳ ಹಾಕೋದಕ್ಕಾಗಿ ಒಂದು ದೊಡ್ಡ ಬೌಲ್ ತೊಗೊಂಡಿರೋದು. ಅದರಲ್ಲಿ ನಾನು ದೊಡ್ಡ ಬಟ್ಲಿನಿಂದ ಅಳತೆ ಮಾಡ್ತಾ ಇರೋಂತ ನೋಡಿ ಅವಲಕ್ಕಿ. ಇದಕ್ಕೆ ಅಳತೆ ಪ್ರಕಾರ ಏನು ಬೇಕಂತೇನಿಲ್ಲ, ನೀವು ಎಷ್ಟು ಕ್ವಾಂಟಿಟಿಯಲ್ಲೂ ಕೂಡ ಯಾವ ರೀತಿ ಕೂಡ ಯೂಸ್ ಮಾಡ್ಕೋಬೋದು. ನಿಮಗಾಗಿ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ ನೋಡಿ. ಇವಾಗ ನಾನು ಅವಲಕ್ಕಿ ತೊಗೊಂಡಿರೋದು ಮಾಮೂಲಿ ನಿಮ್ಮ ಹತ್ರ ಇದ್ದೇ ಇರುತ್ತೆ ಅವಲಕ್ಕಿ ಅಲ್ವ, ಗೊತ್ತೇ ಅದೆಲ್ಲ. ನಾವು ಅವಲಕ್ಕಿ ಒಗ್ಗರಣೆ ಮಾಡೇ ಮಾಡ್ತೀವಿ, ಅದೇ ಅವಲಕ್ಕಿ ತೊಗೊಂಡಿರೋದು. ಇದು ಸ್ವಲ್ಪ ಚೆನ್ನಾಗಿ ಕ್ಲೀನಾಗಿ ಕೇರಿ ಮಾಡಿ ತೊಗೊಂಡ್ಬಿಡಿ. ಇವಾಗ ನಾನು 2 ದೊಡ್ಡ ಬಟ್ಲಷ್ಟು ಅವಲಕ್ಕಿ ತೊಗೊಳ್ತಾ ಇದ್ದೀನಿ. ಈ ಅವಲಕ್ಕಿಯಲ್ಲಿ ನಾನು 3 ಥರ ಸ್ವಲ್ಪ ಬೇರೆ ಬೇರೆ ಥರ ಹಪ್ಪಳ ಹಾಕ್ತೀನಿ. ಅದೇ ಥರ ಒಂದೇ ಥರ ಸ್ವಲ್ಪ ಹಾಕೋದು ಶೇಪ್ ಮಾತ್ರ ಬೇರೆ ಬೇರೆ ಥರ ತೋರಿಸ್ತೀನಿ. ಇವಾಗ ಇದು ಅವಲಕ್ಕಿಯಲ್ಲಿ ನೀರು ಹಾಕಿ ಚೆನ್ನಾಗಿ ಒಂದು 5 ನಿಮಿಷಗಳ ಕಾಲ ನೆನೆಯೋದಕ್ಕೆ ಬಿಡಬೇಕು. ಇವಾಗ ನೋಡಿ ಅವಲಕ್ಕಿಯಲ್ಲಿ ಚೆನ್ನಾಗಿ ನೀರು ಹಾಕಿ ಒಂದೆರಡು ಸತಿ ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಬೇಕು. ಯಾಕಂದರೆ ಸ್ವಲ್ಪ ಬಿಳಿಯಾಗಿ ಹಪ್ಪಳ ಬರಬೇಕಂದ್ರೆ ಸ್ವಲ್ಪ ಕ್ಲೀನಾಗಿ ತೊಳ್ಕೊಬೇಕು. ತೊಳ್ಕೊಂಡು ನೀರು ಮತ್ತು ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಟ್ಟು ಪೂರ್ತಿ ಮೇಲಿರುವಂಥ ನೀರು ಜಾನ್ಬೇಕಾಗತ್ತೆ. ಜಾಸ್ತಿ ಕೂಡ ನೆನೆಯೋದಕ್ಕೆ ಬಿಡಬೇಡಿ, ಅಷ್ಟೇ ಒಂದು 2-3 ಸೆಕೆಂಡ್ ಅವಲಕ್ಕಿ ಯಾವ ರೀತಿ ನೆನೆಸ್ಕೋತೀವಲ್ಲ ಅದೇ ಥರ ನೆನೆಸ್ಕೋಬೇಕು. ಇವಾಗ ಇದು ಅವಲಕ್ಕಿ ಚೆನ್ನಾಗಿ ನೀರೆಲ್ಲ ಹೇರ್ಕೊಂಡು ನೆಂದಿರೋದು ನೋಡಿ. ಈಗ ನೆಂದ ಮೇಲೆ ನಾವು ಈ ರೀತಿ ನೀರೆಲ್ಲ ಪೂರ್ತಿ ಜಾನಿ ತೆಗಿಬೇಕು. ಏನು ಒತ್ತಿ ಒತ್ತಿ ಜಾನೋ ಅವಶ್ಯಕತೆ ಏನಿಲ್ಲ, ಇಷ್ಟು ನೀರು ಜಾನ್ಕೊಂಡ್ರೆ ಸಾಕು. ಬೇಕಂದರೆ ಇನ್ನೊಂದು ಸರ್ತಿ ನೀರು ಹಾಕಿ ಪೂರ್ತಿ ಜಾನ್ಕೋಬೋದು. ಬಿಳಿ ಬಿಳಿಯಾಗಿ ಹಪ್ಪಳ ತುಂಬಾ ಬಿಳಿಯಾಗಿ ಬರುತ್ತೆ. ಇವಾಗ ಇದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಏನು ಹಾಕ್ಕೊಳ್ತೀನಿ, ಯಾವ ರೀತಿ ಮಾಡ್ತೀನಂತ ಈಗ ಮುಂದೆ ನೋಡ್ತಾ ಇರಿ. ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟೇ ಉಪ್ಪು ಹಾಕ್ಕೋಬೇಕು. ಹಾಕ್ಕೊಂಡು ಈಗ ನಾನು ಇದು ಕೈಯಿಂದ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಯಾಕಂದರೆ ಉಪ್ಪು ಎಲ್ಲ ಕಡೆ ಚೆನ್ನಾಗಿ ಅಂಟ್ಕೋಬೇಕಲ್ವ, ಆ ರೀತಿ. ಇವಾಗ ನೀವು ಬೇಕಂದರೆ ಕೈಯಿಂದ ಕೂಡ ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೋದು, ಇಲ್ಲ ಅಂದರೆ ಒಂದು ಮಿಕ್ಸಿ ಜಾರ್ ಸಹಾಯದಿಂದ ಕೂಡ ನೀವು ಚೆನ್ನಾಗಿ ಇದು ಗ್ರೈಂಡ್ ಮಾಡ್ಕೊಂಡು ಬರ್ಬೋದು. ನಾನು ಮಿಕ್ಸಿಯಲ್ಲೇ ಗ್ರೈಂಡ್ ಮಾಡ್ತಾಯಿದ್ದೀನಿ. ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡೋರಿದ್ದರೆ ಸ್ವಲ್ಪ ನೀರಿನ ಅವಶ್ಯಕತೆ ಬಿದ್ದರೆ ನೀರು ಕೂಡ ಆ್ಯಡ್ ಮಾಡ್ಕೋಬೋದು. ಇವಾಗ ನಾನು ಇದು ಮಿಕ್ಸಿಯಲ್ಲಿ ಹಾಕ್ಕೊಂಡಿದ್ದೀನಿ. ನಿಮಗೆ ನೀರು ಹಾಕ್ಕೊಂಡು ಗ್ರೈಂಡ್ ಆಗ್ತಾಯಿಲ್ಲ ಅಂದರೆ ಸ್ವಲ್ಪ ನೀರಿನ ಅವಶ್ಯಕತೆ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಕೂಡ ಗ್ರೈಂಡ್ ಮಾಡ್ಕೋಬೋದು. ನಾನು ಹಾಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಗಟ್ಟಿಯಾಗಿರಬೇಕು, ಯಾಕಂದರೆ ನೀರು ಹಾಕಿದ ತಕ್ಷಣ ತೆಳುವಾಗಿ ಆಗಿಬಿಡುತ್ತೆ. ಅದಕ್ಕಾಗಿ ಸ್ವಲ್ಪ ಹದ ಕೂಡ ಕರೆಕ್ಟಾಗಿರಬೇಕು. ಇವಾಗ ಇದು ಗಟ್ಟಿಯಾಗಿರೋದು ಸ್ವಲ್ಪ ಕೈಯಿಂದ ಚೆನ್ನಾಗಿ ಬೌಲಲ್ಲಿ ಮಿಕ್ಸ್ ಮಾಡ್ತಾ ಹೋದರೆ ಈ ರೀತಿ ಗಟ್ಟಿ ಉಂಡೆ ಥರ ರೆಡಿಯಾಗುತ್ತೆ. ಅವಲಕ್ಕಿ ನೋಡಿ ಎಷ್ಟೊತ್ತನ ಬಿಡ್ತೀರ ಅಷ್ಟೊತ್ತನ ಗಟ್ಟಿ ಆಗ್ತಾನೆ ಬರುತ್ತೆ, ಅದೇನು ತೆಳುವಾಗೋದಿಲ್ಲ. ಇವಾಗ ನಾನು ಇದು ಗಟ್ಟಿಯಾಗಿ ಉಂಡೆ ಥರ ರೆಡಿ ಮಾಡಿಕೊಂಡು ಆಮೇಲೆ ಈ ರೀತಿ ಚಕ್ಲಿ ಹಾಕುವಂಥ ಸಾಚಾ ತೊಗೊಂಡು ಅದರಲ್ಲಿ ನಾನು ಚಕ್ಲಿ ಹಾಕೋದ್ರಲ್ಲಿ ನಾವೀಗ ಸಂಡಿಗೆ ಹಾಕ್ತೀವಿ. ಮತ್ತು ಬೇರೆ ಬೇರೆ ಥರ ಹಪ್ಪಳ ಹಾಕೋದಕ್ಕೆ ಎಷ್ಟೆಲ್ಲ ಪ್ಲೇಟ್ಸ್ ಇರುತ್ತಲ್ವ, ನೀವು ಯೂಸ್ ಮಾಡ್ಕೋಬೋದು ಯಾವ ರೀತಿ ಪ್ಲೇಟ್ ಇದ್ದರೂ ಕೂಡ. ಇವಾಗ ನಾನಿದು ಈ ರೀತಿ ಸಾಚಾದಲ್ಲಿ ಒಂದು ಪ್ಲೇಟ್ ಹಾಕ್ಕೊಂಡು ಇವಾಗ ಸಂಡಿಗೆ ಹಾಕ್ತಾಯಿದ್ದೀನಿ ನೋಡಿ.
ತುಂಬಾ ಈಸಿಯಾಗಿ, ಇದಕ್ಕೇನಿಲ್ಲ ಜಾಸ್ತಿ ಹೊತ್ತು ಕೂಡ ಏನು ಅವಶ್ಯಕತೆ ಬೀಳೋದಿಲ್ಲ. ಸ್ವಲ್ಪನೇ ಕಡಿಮೆ ಸಮಯದಲ್ಲಿ ಈ ರೀತಿಯೂ ಹಪ್ಪಳ ಹಾಕ್ಕೋಬೋದು. ನಾವು ಮಿಕ್ಸಿಯಲ್ಲಿ ತೆಗೆದ ತಕ್ಷಣ ಬೌಲಲ್ಲಿ ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡಿ ಈ ರೀತಿ ಸಂಡಿಗೆ ಹಾಕ್ಕೋಬೋದು. ಇಲ್ಲಾಂದರೆ ಕೈಯ ಸಹಾಯದಿಂದ ಕೂಡ ಸಂಡಿಗೆ ಹಾಕ್ಕೋಬೋದು. ಹಾಕೋ ವಿಧಾನ ಬೇರೆ ಬೇರೆ ಥರ ಇದ್ದರೂ ಕೂಡ ತುಂಬಾ ಪರ್ಫೆಕ್ಟಾಗಿ ಮಾರ್ಕೆಟ್ನಲ್ಲಿ ಸಿಗುವುದಕ್ಕಿಂತ ಜಾಸ್ತಿನೇ ಟೇಸ್ಟ್ ಇರುತ್ತೆ ಇದು ಹಪ್ಪಳದು. ಮತ್ತು ಎಣ್ಣೆ ಮಾತ್ರ ಒಂದು ಸ್ವಲ್ಪ ಕೂಡ ಹೀರ್ಕೊಳ್ಳೋದಿಲ್ಲ ನೋಡಿ, ಅಷ್ಟು ಟೇಸ್ಟಾಗಿ ಬರುತ್ತೆ ಇದು ಹಪ್ಪಳ. ಇವಾಗ ನನ್ನಿದು ಹಾಕ್ತಾ ಇರೋದು ನೋಡಿ ಸಂಡಿಗೆ. ನಾವು ಮಕ್ಕಳಿಗಾದರೆ ಬೇರೆ ಬೇರೆ ಥರ ಒಂಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಹಪ್ಪಳ ಹಾಕಿ ಕೊಟ್ಟರೆ ಮಕ್ಕಳು ಕೂಡ ತಿನ್ನೋದಕ್ಕೆ ತುಂಬಾ ಇಷ್ಟಪಟ್ಟು ಅವರು ಕೂಡ ತಿಂತಾರಲ್ವ. ಇವಾಗ ನೋಡಿ ನಾನು ಸಂಡಿಗೆ ಹಾಕ್ತಾಯಿದ್ದೀನಿ. ನಾವು ನಮ್ಮ ಸೈಡ್ ಕುರುಡಿಗೆ ಅಂತೀವಿ, ಒಂದೊಂದು ಸೈಡ್ ಸಂಡಿಗೆ ಅಂತಾರೆ, ಒಂದೊಂದು ಸೈಡ್ ಕರೆಯೋ ಪದ್ಧತಿ ಕೂಡ ಬೇರೆ ಬೇರೆ ಥರ ಇರುತ್ತೆ ನೋಡಿ. ಇದು ನೋಡಿ ಮತ್ತೆ ಒಣಗೋದಕ್ಕೂ ಕೂಡ ಜಾಸ್ತಿ ಹೊತ್ತು ಬೇಡೋದಿಲ್ಲ ಟೈಮು. ಒಂದು ದಿವಸ ಬೆಳಗ್ಗೆ ಹಾಕಿದ ತಕ್ಷಣ ಸಾಯಂಕಾಲವರೆಗೆ ಹಪ್ಪಳ ತುಂಬಾ ಚೆನ್ನಾಗಿ ಒಣಗಿ ಕೈಗೆ ಬರುತ್ತೆ. ಮತ್ತು ನೀವೇನು ಒಂದು ವರ್ಷಗಟ್ಟಲೆ ಇಟ್ಟರೂ ಕೂಡ ಹಪ್ಪಳ ಏನೂ ಕೂಡ ಕೆಡೋದಿಲ್ಲ, ಯಾಕಂದರೆ ಇದು ಅವಲಕ್ಕಿ ಅಲ್ವಾ, ಬೇಗನೆ ಒಣಗೋಗುತ್ತೆ ಹಪ್ಪಳ. ಇವಾಗ ನೋಡಿ ನಾನು ಈ ರೀತಿ ಕೂಡ ಹಾಕ್ಕೊಂಡಾಯಿತು ಹಪ್ಪಳ. ಹಾಕಿದರೆ ಬನ್ನಿ ಇನ್ನೊಂದು ಸ್ವಲ್ಪ ಡಿಫ್ರೆಂಟಾಗಿ ಕೂಡ ಹಾಕ್ತೀನಿ. ಏನಂದರೆ ಚಕ್ಲಿ ಮಣೆ ಹಾಕ್ತೀವಲ್ಲ, ಚಕ್ಲಿ ಮಣೆ ಪ್ಲೇಟ್ ಹಾಕ್ಕೊಂಡಿದ್ದೀನಿ ನೋಡಿ. ಚಕ್ಲಿ ಯಾವ ರೀತಿ ಇರುತ್ತಲ್ಲ ಅದೇ ಚಕ್ಲಿ ಪ್ಲೇಟ್ ಹಾಕ್ಕೊಂಡು ಚಕ್ಲಿ ಥರ ಕೂಡ ಹಪ್ಪಳ ಹಾಕ್ತಾಯಿದ್ದೀನಿ. ನೀವು ಯಾವ ಥರ ಕೂಡ ಹಪ್ಪಳ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ ಹಪ್ಪಳ. ಒಂದು ಹನಿ ಕೂಡ ಇನ್ನು ಎಣ್ಣೆಯಲ್ಲಿ ಕರೆದ ತಕ್ಷಣ ಎಣ್ಣೆ ಹೀರ್ಕೊಳ್ಳೋದಿಲ್ಲ. ಒಂಥರ ಬಾಯಿಯಲ್ಲಿ ತಿನ್ನುವಾಗ ಕೂಡ ಒಂಥರ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ, ಎಲ್ಲದಕ್ಕಿಂತ ಡಿಫ್ರೆಂಟಾಗಿ ರುಚಿ ಇರುತ್ತೆ ಇದು ಹಪ್ಪಳದ್ದು. ಮತ್ತೇನಪ್ಪ ಸ್ಟೋವ್ ಮೇಲೆ ಕುದಿಸ್ಬೇಕು, ಯಾವ ರೀತಿ ಹದ ಬರಬೇಕು, ಆ ಹದ ಈ ಹದ ಅಂತ ಏನಿಲ್ಲ. ನೀವು ಯಾವ ಥರ ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿ ಬರುತ್ತೆ ಇದು ಹಪ್ಪಳ. ಅಷ್ಟೇ ಮಿಕ್ಸಿಯಲ್ಲಿ ನೀವು ಸ್ವಲ್ಪ ತೆಳುವಾದರೂ ಕೂಡ ಏನು ಪರವಾಗಿಲ್ಲ, ಇನ್ನೊಂದು ಸ್ವಲ್ಪ ಅವಲಕ್ಕಿ ನೆನೆ ಹಾಕ್ಕೊಂಡು ಅದು ಕೂಡ ಸ್ವಲ್ಪ ಮತ್ತೊಂದು ಸ್ವಲ್ಪ ಮ್ಯಾಶ್ ಮಾಡಿ ಅದರಲ್ಲಿ ಕಲಸಿದ್ರು ಪರ್ಫೆಕ್ಟಾಗುತ್ತೆ ನೋಡಿ. ಎಷ್ಟು ಈಸಿಯಾಗಿ ನಾವು ಹಪ್ಪಳ ಹಾಕ್ಕೋಬೋದು. ನಾನು ನೋಡಿ ಇಲ್ಲಿ ಉದ್ದುದ್ದಕ್ಕೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮಕ್ಕಳಿಗೆ ಕೈಯಲ್ಲಿ ಉದ್ದುದ್ದಕ್ಕೆ ಕೊಟ್ಟರೆ ಅವರು ಕೂಡ ಚೆನ್ನಾಗಿ ಇಷ್ಟಪಟ್ಟು ತಿಂತಾರಂತ ನಾನು ಈ ರೀತಿ ಉದ್ದುದ್ದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ ನಾನು ಇವತ್ತಿನ ಹಪ್ಪಳ ಹಾಕಿರೋ ರೆಸಿಪಿ ಇಷ್ಟಾದರೆ ಮುಗಿಯೋಲ್ಲ, ಇನ್ನೂ ಕೂಡ ಚೆನ್ನಾಗಿ ಬಿಸಿಲಿಗೆ ಒಣಗಿದ ಮೇಲೆ ತೋರಿಸ್ತೀನಿ. ನಿನ್ನೆ ಬೆಳಗ್ಗೆ ಹಾಕ್ಕೊಂಡಿರೋ ಹಪ್ಪಳ ಸಾಯಂಕಾಲವರೆಗೂ ಒಣಗೋಗಿತ್ತು. ಈ ರೀತಿ ಒಣಗಿದ ಮೇಲೆ ಪ್ಲೇಟಲ್ಲಿ ತೊಗೊಂಡು ಬಂದು ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಚೆನ್ನಾಗಿ ಒಣಗಿರೋದು. ಒಂದೇ ದಿವಸದಲ್ಲಿ ಇಷ್ಟು ಚೆನ್ನಾಗಿ ಒಣಗಿ ಹಪ್ಪಳ ಕೈಗೆ ಬರುತ್ತೆ ನೋಡಿ. ಹಾಗಿದ್ರೆ ತಡ ಮಾಡದೆ ಎಣ್ಣೆಯಲ್ಲಿ ಕೂಡ ಕರೆದು ತೋರಿಸ್ತೀನಿ ಬನ್ನಿ ಎಷ್ಟು ಚೆನ್ನಾಗಿ ಹಪ್ಪಳ ರೆಡಿಯಾಗಿರೋದಂತ. ಇಲ್ಲಿ ನನಗೆ ಉದ್ದುದ್ದಕ್ಕೆ ಹಾಕಿರೋದು, ಸಂಡಿಗೆ ಟೈಪ್ ಹಾಕ್ಕೊಂಡಿರೋದು, ಮತ್ತು ಈ ರೀತಿ ಕುರುಡುಗಿ ಅಂತೀವಿ, ಕುರುಡುಗಿ ಟೈಪ್ ಹಾಕ್ಕೊಂಡಿರೋದು ಏನಾದರೂ ಕೂಡ ಅನ್ಕೋಬೋದು. ಇಷ್ಟು ಚೆನ್ನಾಗಿ ಹಪ್ಪಳ ಬಿಸಿಲಿಗೆ ಒಣಗಿದ ಮೇಲೆ ಬಿಸಿ ಬಿಸಿ ಎಣ್ಣೆಯಲ್ಲಿ ನಾವು ಕರೆದ ಮೇಲೆ ತಿನ್ನೋದಕ್ಕೆ ಮಜಾ ಇರೋದಲ್ವ, ಅದು ತುಂಬಾ ಸಖತ್ತಾಗಿರುತ್ತೆ ನೋಡಿ.
ಇವಾಗ ನಾನು ಬಿಸಿ ಬಿಸಿ ಎಣ್ಣೆ ಕಾದಿತ್ತು. ಎಣ್ಣೆ ಕಾದ ಮೇಲೆ ಸ್ವಲ್ಪ ಎಣ್ಣೆಯಲ್ಲೇ ಕರಿತಾ ಇದ್ದೀನಿ ನೋಡಿ. ಎಣ್ಣೆ ಸ್ವಲ್ಪ ಇದ್ದರೂ ಕೂಡ ಒಂದು ಹನಿ ಕೂಡ ಎಣ್ಣೆ ಹೀರೋದಿಲ್ಲ ನೋಡಿ. ಇವಾಗ ನಾನು ಸಂಡಿಗೆ ಕರೆದೆ, ಮತ್ತು ಇದ್ರ ಜೊತೆಗೆ ಉದ್ದುದ್ದಕ್ಕೆ ಇರುವಂಥ ಅವು ಕೂಡ ಹಪ್ಪಳ ಕರಿತಾ ಇದ್ದೀನಿ. ನಾನು ಚಕ್ಲಿ ಥರ ಇರುವಂಥ ಉದ್ದುದ್ದು ಚಕ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿರೋದು ಎಣ್ಣೆಯಲ್ಲಿ, ಎಷ್ಟು ಸೈಜ್ ಇರೋದು, ಎಷ್ಟು ಸೈಜಲ್ಲಿ ಅರಳ್ತಾ ಇರೋದು ಅಂತ ನೋಡ್ಬೋದು. ಇವಾಗ ನೋಡಿ ಸಂಡಿಗೆ ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ನೋಡಿ ಎಷ್ಟು ಸಖತ್ತಾಗಿ ಅರಳಿ ಬರ್ತಾ ಇರೋದು. ಹಾಗಿದ್ರೆ ತಡ ಯಾಕೆ ಮಾಡ್ತೀರಾ ವೀಕ್ಷಕರೇ? ಅವಲಕ್ಕಿಯಿಂದ ಎಷ್ಟು ಸಖತ್ತಾಗಿ ಬಿಸಿಲಿಗೆ ಹಾಕೋದು ಕೂಡ ಕಡಿಮೆ ಸಮಯ, ಇಲ್ಲಾಂದರೆ ಫ್ಯಾನ್ ಕೆಳಗಡೆ ಕೂಡ ಹಾಕ್ಕೊಂಡು ಈ ರೀತಿ ಮಾಡಿ ಇಟ್ಕೋಬೋದು. ಏನು ಬಿಸಿಲಿದ್ರೇ ಹಾಕೋಬೇಕಂತೇನಿಲ್ಲ, ಫ್ಯಾನ್ ಕೆಳಗಡೆ ರಾತ್ರಿ ಹಾಕ್ಕೊಂಡ್ರೆ ಬೆಳಗ್ಗೆ ತನಕ ಒಣಗೋಗುತ್ತೆ ನೋಡಿ. ಟ್ರೈ ಮಾಡಿ ನೀವು ಕೂಡ ಈಸಿ ಆಗುತ್ತೆ, ಮಾಡಿ ವರ್ಷಾನುಗಟ್ಟಲೆ ಕೂಡ ಮನೇಲಿ ಇಟ್ಕೊಂಡು ತಿನ್ಬೋದು ನೋಡಿ. ಹಾಗಿದ್ರೆ ನೀವು ಕೂಡ ಈ ಅವಲಕ್ಕಿ ಹಪ್ಪಳ ಟ್ರೈ ಮಾಡೋದಿದ್ರೆ ಟ್ರೈ ಮಾಡಿ, ನೀವು ಕೂಡ ಫ್ಯಾಮಿಲಿ ಎಲ್ರಿಗೂ ಕೂಡ ಶೇರ್ ಮಾಡ್ಬೋದು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಅಂದ್ಕೊಂಡು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Bye bye.